ಸ್ವಪಕ್ಷದಲ್ಲೇ ಸಮಾವೇಶ ಪಕ್ಷವನ್ನ ಬಿಟ್ಟು ವೈಯಕ್ತಿಕವಾಗಿ ಸಮಾವೇಶವನ್ನ ಮಾಡಲಾಗ್ತಾ ಇದೆ ಅಂತಕ್ಕಂಥದ್ದು ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಬಹುಶಃ ನಮಗೆ ತಿಳಿದ ಮಟ್ಟಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಕುರ್ಚಿಯನ್ನ ಇನ್ನೂ ಸ್ವಲ್ಪ ಬಡ ಬಲಪಡಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಈ ಒಂದು ಶಕ್ತಿ ಪ್ರದರ್ಶನವನ್ನ ನೇರವಾಗಿ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರ ಗಮನವನ್ನು ಸೆಳೀತಕ್ಕಂಥದಕ್ಕೆ ಮಾಡ್ತಾ ಇರ್ಬೋದೇನೋ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಇಲ್ಲಿ ಜೆ ಡಿ ಎಸ್ಗಾಗಲಿ ಭಾರತೀಯ ಜನತಾ ಪಾರ್ಟಿಗಾಗಲಿ ಈ ಸಮಾವೇಶದ ಮೂಲಕ ಸಂದೇಶವನ್ನು ಕೊಡ್ತಕ್ಕಂಥದ್ದಲ್ಲ, ಬಹುಶಃ ನೇರವಾಗಿ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಿಗೆ ಒಂದು ಸಂದೇಶವನ್ನು ಕಳಿಸ್ತಕ್ಕಂಥದ್ದಕ್ಕೆ ಈ ಸಮಾವೇಶ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಇದೇನು ತಮ್ಮ ಪಕ್ಷಕ್ಕೆ ಹಿನ್ನಡೆ ಆಗೋದಿಲ್ಲ ಸರ್? ಯಾಕಂದ್ರೆ ಹಾಸನದಲ್ಲೇ ಮಾಡ್ತಾ ಇರೋದ್ರಿಂದ ಹಿನ್ನಡೆ ಆಗೋದಿಲ್ವಾ ನಿಮ್ಗೆ?
ಈಗ ಸಮಾವೇಶ ಯಾರು ಎಲ್ಲಿ ಬೇಕಾದರೂ ಮಾಡಬಹುದು, ಅವ್ರಿಗೆ ಸ್ವತಂತ್ರರಿದ್ದಾರೆ, ಇದರಿಂದ ಹಿನ್ನಡೆ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಇನ್ನು ಚುನಾವಣೆ ನಮಗೆ ಮೂರುವರೆ ವರ್ಷ ಬಾಕಿ ಇದೆ, ಸಮಯಾವಕಾಶ. ಸಮಾವೇಶ ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಸರ್ಕಾರದ ವೈಫಲ್ಯತೆಗಳನ್ನ ಇಟ್ಕೊಂಡು ಮಾಡ್ತಾ ಇದ್ದಾರಾ? ಸರ್ಕಾರದ ಸಾಧನೆಗಳು ಏನಿದೆ ಅಂತಕ್ಕಂಥದ್ದು ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೊನ್ನೆ ದಿನ ಇತ್ತೀಚಿನ ದಿನಗಳಲ್ಲಿ ಹೊಸಪೇಟೆಯ ಶಾಸಕರು ಏನು ಕಾಂಗ್ರೆಸ್ನ ಶಾಸಕರೇ ಸ್ವತಃ ಒಂದೆರಡು ಗ್ಯಾರಂಟಿಗಳನ್ನ ಕಮ್ಮಿ ಮಾಡಿ ನಮಗೆಲ್ಲ ಅನುದಾನಗಳನ್ನ ಕೊರತೆ ಆಗಿದೆ, ನಮಗೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಮನ್ನ ಚುನಾಯಿತಿ ಪ್ರತಿನಿಧಿಗಳು ಮಾಡಿದ್ದಾರೆ, ನಾವು ಉತ್ತರ ಕೊಡಬೇಕಾಗಿದೆ, ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗಳಿಗೆ ನಮಗೆ ಉತ್ತರ ಇಲ್ಲ, ನಮಗೆ ಒಂದು ರೂಪಾಯಿ ಅನುದಾನ ಸಿಗ್ತಾ ಇಲ್ಲ, ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷ ಆಗಿದೆ ಆಡಳಿತಕ್ಕೆ ಬಂದು ಕಾಂಗ್ರೆಸ್ಸು ಅಂತ ಪಾಪ ಕಾಂಗ್ರೆಸ್ನ ಶಾಸಕರೇ ಇವತ್ತು ಬಹಿರಂಗವಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ನೋಡಿದ್ದೇವೆ. ಅದು ಅವ್ರು ಪ್ರತಿಕ್ರಿಯೆ ಕೊಡ್ತಾ ಇದ್ದಂಗೆ ಸಂಜೆನೂ ನೀವು ಗಮನಿಸಿದ್ರಿ, ಪಾಪ ಯೂಟರ್ನ್ ಓಡಿಸಿದ್ರು ಯೂಟರ್ನ್ ಓಡಿಸಿದ್ರು. ಇದು ಕಾಂಗ್ರೆಸ್ನ ಶಾಸಕರ ಪರಿಸ್ಥಿತಿಗಳು. ಹಾಗಿದ್ದಾಗ ಜೆ ಡಿ ಎಸ್ ಮತ್ತೆ ಬಿಜೆಪಿ ಶಾಸಕರ ಪರಿಸ್ಥಿತಿಗಳೇನಾಗಿದೆ? ಈ ಐದು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಒಂದು ರೂಪಾಯಿ ಅನುದಾನ ಬಿಡುಗಡೆ ಆಗಿಲ್ಲ. ನಯಾ ಪೈಸಾ ಇವತ್ತು ಕ್ಷೇತ್ರದ ಅಭಿವೃದ್ಧಿಗಳಿಗೆ ಯಾವುದೇ ಸಹಕಾರ ಇವತ್ತು ಈ ಸರ್ಕಾರ ಕೊಡ್ತಾ ಇಲ್ಲ. ಈ ಪರಿಸ್ಥಿತಿ ಇವತ್ತು ಈ ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ.
ಸರ್ ಸರ್ ಈಗ ಸಿದ್ದರಾಮಯ್ಯನವರು ವೈಯಕ್ತಿಕವಾದಂಥ ವರ್ಚಸ್ಸನ್ನು ಹೆಚ್ಚಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಯಾಕಂದ್ರೆ ಪಕ್ಷದ ಚಿಹ್ನೆಯನ್ನು ಕೂಡ ಅಲ್ಲಿ ಬಳಕೆ ಮಾಡಿಲ್ಲ ಅಂತ ಅವರೇ ಪಕ್ಷದವರು ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ.
ಹೌದು, ನಿನ್ನೆ ದಿನ ತಾವು ಮಾಧ್ಯಮದಲ್ಲಿ ಅದನ್ನ ತೋರಿಸಿದ್ದೀರಿ, ನಾನು ನೋಡಿದೆ ನಿಮ್ಮ ಮಾಧ್ಯಮದಲ್ಲಿ.
ಅವರ ಸ್ವಂತ ಪಕ್ಷದವರೇನೆ ಇವತ್ತು ಹೈಕಮಾಂಡ್ಗೆ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಪಕ್ಷದ ಚಿಹ್ನೆ ಇಲ್ಲ, ಜೊತೆಗೆ ಇವತ್ತು ಮುಖ್ಯಮಂತ್ರಿಗಳ ಸಹಪಾಠಿಗಳು ಬಿಟ್ರೆ ಬೇರೆ ಇನ್ಯಾರು ಶಾಸಕ ಮಿತ್ರರಿರ್ಬೋದು, ಸಚಿವ ಸಂಪುಟ ಇರ್ಬೋದು, ಯಾರು ಕೂಡ ಈ ಒಂದು ಸಮಾವೇಶ ಮಾಡ್ತಕ್ಕಂಥದ್ರಲ್ಲಿ ಆ ಉತ್ಸಾಹಕತೆ ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ.
ಸರ್, ಇನ್ನೊಂದ್ ಕಡೆ ಬಳ್ಳಾರಿಯಲ್ಲಿ ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಆರೋಗ್ಯ ಇಲಾಖೆ ಇದೆಲ್ಲ ಎಲ್ಲ ಒಂದ್ ಕಡೆ ಸರ್ಕಾರ ವಿಫಲ ಆಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ ಸರ್.
ನಾನು ನನ್ನ ಗಮನಕ್ಕೆ ಬಂದಿಲ್ಲ ವಿಚಾರ, ನಾನು ತಿಳಿದು ಮಾತಾಡ್ತೇನೆ. ಆದರೆ ಇಂಥ ಸೂಕ್ಷ್ಮವಾದಂಥ ವಿಚಾರಗಳಲ್ಲಿ ಸರ್ಕಾರ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಈ ಕೂಡಲೇ ಇಂಟರ್ಫಿಯರೆನ್ಸ್ನ ಕೊಟ್ಟು ಯಾವ್ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ರ ಬಗ್ಗೆ ಸೂಕ್ತವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಆಗಬೇಕು.
ಇನ್ನೊಂದ್ ಕಡೆ ಹಾ.
ಸರ್, ಈಗ ಒಕ್ಕಲಿಗ ಸ್ವಾಮೀಜಿ ವಿರುದ್ಧ ಎಫ್ I R ಆಗಿದೆ ಸರ್. ಅಂದ್ರೆ ಈಗ ಮುಸ್ಲಿಮರ ಮತದ ಒಂದು ಹಕ್ಕನ್ನು ಅದು ರದ್ದು ಮಾಡಬೇಕು ಅಂತ ಹೇಳಿದ್ರು ಭಾಷಣದಲ್ಲಿ. ಈಗ ಅವ್ರ ವಿರುದ್ಧ ಸರ್ಕಾರ ಎಫ್ I R ದಾಖಲು ಮಾಡಿದೆ, ಆ, ಕ್ಷಮೆ
ಅವ್ರು ಕ್ಷಮೆನೂ ಕೇಳಿದ್ರು, ಆದ್ರೂ ಕೂಡ ಎಫ್ I R ಮಾಡಿ ಈಗ ಅವ್ರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಸರ್.
ಹೇಳಿದೆ ಅಂತ.
ಇವತ್ತು ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲ ನೋಡ್ತಾ ಇದ್ದೇವೆ. ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದಾಗಿಂದ ಒಂದು ಸಮುದಾಯವನ್ನ ಓಲೈಸ್ಕೊಳ್ತಕ್ಕಂಥದ್ದಕ್ಕೆ ಮತ್ತೊಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ನೋಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನವೇ ಇದಕ್ಕೆ ಉತ್ತರ ಕೊಡ್ತಾರೆ ಬನ್ನಿ, ಕಾದ್ ನೋಡಿ.
ಈಗ ಈಗ ಚನ್ನಪಟ್ಟಣ.